ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಹೇಳಿಕೆ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಸಿ.ಟಿ. ರವಿ ಅವರ ಹೇಳಿಕೆಯನ್ನು ಖಂಡಿಸಿ ಅವರನ್ನು ಕೂಡಲೇ ವಜಾಗೊಳಿಸುವಂತೆ ಒತ್ತಾಯಿಸಿ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಮುಖಂಡತ್ವದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿ.ಬಿ. ರಾಜಶೇಖರ್ ನೇತೃತ್ವದಲ್ಲಿ ಸಮಾವೇಶಗೊಂಡ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಮೆರವಣಿಗೆ ಹೊರಟು ಚಾಮರಾಜನಗರ ಜೋಡಿ ರಸ್ತೆ ಮಾರ್ಗವಾಗಿ ತೆರಳಿ ಕಿತ್ತೂರು ರಾಣಿ ಚೆನ್ನಮ್ಮ ರಸ್ತೆ ಮಾರ್ಗವಾಗಿ ಹಳೆ ಬಸ್ ನಿಲ್ದಾಣದ ಮೂಲಕ ಹೆದ್ದಾರಿ ರಸ್ತೆ ಸಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಘಟಕದ ಮುಂದೆ ಕೆಲಕಾಲ ರಸ್ತೆ ತಡೆ ನಡೆಸಿ ಪ್ರತಿಭಟಿಸಿದರು. ತದನಂತರ ತಾಲೂಕು ಕಚೇರಿಗೆ ತೆರಳಿ ತಹಸೀಲ್ದಾರ್ ರವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ಈ ದಿನ ಎಲ್ಲ ಒಂದ್ ನಿಮಿಷ, ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ ಕೇಂದ್ರದ ಸಚಿವರಾದಂತ ಅಮಿತ್ ಶಾ ಅವರು ಸಂಸತ್ನಲ್ಲಿ ಮಾತಾಡ್ತಾ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿರೋ ವಿಚಾರ ನಿಮ್ಗೆಲ್ಲ ಗೊತ್ತಿರೋದ್ರಿಂದ ಇವತ್ತು ಅವರ ಆತ ಅವರ ಹೇಳಿಕೆಯನ್ನ ಖಂಡಿಸಿ ನಮ್ಮ ಗುಂಡ್ಲುಪೇಟೆ ಕಾಂಗ್ರೆಸ್ ಮತ್ತು ಬೇಗೂರು ಕಾಂಗ್ರೆಸ್, ಬ್ಲಾಕ್ ಕಾಂಗ್ರೆಸ್ ಎರಡು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಈ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಅಮಿತ್ ಶಾ ಅವರು ಹೇಳಿಕೆಯನ್ನ ನಾವು ಎಲ್ಲರೂ ಒಕ್ಕೊಳ್ಳೋದ್ರಿಂದ ಖಂಡಿಸಿದೀವಿ. ಈಗಾಗಲೇ ನೀವೆಲ್ಲ ನೋಡಿದಿರಿ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷನೂ ಕೂಡ ಅವರ ಹೇಳಿಕೆಯನ್ನ ಖಂಡಿಸಿದೆ. ಜೊತೆಗೆ ಇವತ್ತು ಅವರು ಯಾರೇ ಆದ್ರೂ ಇವತ್ತು ನಮ್ಮ ಭಾರತದ ಸಂವಿಧಾನ ತರಲಿಕ್ಕೆ ಅಂಬೇಡ್ಕರ್ ಅವರ ಕೊಡುಗೆ ಅಪಾರ. ಇವತ್ತೇನು ನಮ್ಮ ಆ ರಾಜ್ಯದಲ್ಲಿ ದೇಶದಲ್ಲಿ ಜನ ನೆಮ್ಮದಿಯಾಗಿ ಇವತ್ತು ಜೀವನ ಮಾಡ್ಲಿಕ್ಕೆ ಅನುಕೂಲ ಮಾಡ್ಕೊಂಡಿದ್ದಾರೆ. ಎಲ್ಲಾ ಸಮುದಾಯದವ್ರು, ಯಾವ್ದೇ ಒಂದು ಸಮುದಾಯಕ್ಕೆ ಸಂವಿಧಾನ ಬರ್ದಿಲ್ಲ ಅಂಬೇಡ್ಕರ್ ಅವರು, ಎಲ್ಲಾರ್ಗು ಬರ್ದಿದ್ದಾರೆ. ಎಲ್ಲಾರು ಅವ್ರನ್ನ ಅವ್ರಿಗೆ ಗೌರವ ಕೊಡುವಂತ ಕೆಲಸ ಮಾಡ್ಬೇಕು. ಅಂತದ್ರಲ್ಲಿ ಇವತ್ತು ಒಬ್ಬ ಕೇಂದ್ರ ಮಂತ್ರಿ ಅಧಿಕಾರದ ದರ್ಪದಲ್ಲಿ ನಾನು ಅಂಬೇಡ್ಕರ್ ಅವ್ರನ್ನ ದಿನ ಜ್ಞಾಪಿಸ್ಕೊಳ್ಳೋ ಅಂತದ್ ಏನಿದೆ ಅನ್ನೋದನ್ನ ಹೇಳಿರೋದು ನಿಜವಾಗ್ಲೂ ಖಂಡನೀಯ. ಯಾಕಂದ್ರೆ ಇವತ್ತು ನಮ್ಮ ಇಡೀ ದೇಶದಲ್ಲಿ ಯಾರಿಗೆ ಆದ ಎಲ್ಲ ಇಡೀ ನಮ್ಮ ಪ್ರಪಂಚದ ಜನ ಬೇರೆ ಬೇರೆ ದೇಶದವರು ನಮ್ಮ ದೇಶದ ಕಾನೂನ ಒಪ್ಕೋಬೇಕಾದ್ರೆ ಅದಕ್ಕೆ ಮೂಲ ಅಂಬೇಡ್ಕರ್ ಅವರು ರಚನೆ ಮಾಡಿರೋಂಥ ಸಂವಿಧಾನದಿಂದಾನೆ. ಹಂಗಾಗಿ ಇವತ್ತು ಅವರ ಒಂದು ಹೇಳಿಕೆಯನ್ನ ಕಂಡ ಖಂಡಿಸಿ ನಾವು ಇವತ್ತು ಈ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು. ಈ ಪ್ರತಿಭಟನೆಯಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಎಲ್ಲ ಮಹಿಳಾ ಘಟಕದ ಪದಾಧಿಕಾರಿಗಳು, ಯುವ ಕಾಂಗ್ರೆಸ್ನವರು ಹಾಗೂ ನಮ್ಮ ಎಲ್ಲ ಹಿರಿಯ ಮುಖಂಡರುಗಳೆಲ್ಲ ಇವತ್ತು ಇಲ್ಲಿ ಭಾಗವಹಿಸಿದ್ವಿ. ಜೊತೆಗೆ ಏನು ಸಿ ಟಿ ರವಿ ಅವರು ಕೂಡ ಅವತ್ತು ಅಥವಾ ಕೌನ್ಸಿಲ್ ಮುಗಿದ ತಕ್ಷಣ ಮಾನ್ಯ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಕೀಳಾಗಿ ಮಾತಾಡಿರೋಂಥದ್ದೆಲ್ಲ ನೀವೆಲ್ಲ ತಿಳಿ ನೀವೆಲ್ಲ ನೋಡಿದಿರಿ. ಅದನ್ನು ಕೂಡ ಖಂಡನೀಯ. ಯಾಕಂದ್ರೆ ಯಾರೇ ಆಗಿರ್ಲಿ ಅವರು ಮಾತಾಡುವಾಗ ನೀವೆಲ್ಲ ಅದನ್ನ ರೆಕಾರ್ಡ್ ನೋಡಿದಿರಿ, ಈಗ ಟಿವಿಲೆಲ್ಲ ಬಂದಿದೆ. ಅವ್ರು ಯಾವಾಗ ಒಬ್ರು ಅವ್ರನ್ನ ಡ್ರಗ್ ಅಡಿಕ್ಟ್ ಅಂದ್ರು, ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೀವು ಕೊಲೆ ಮಾಡಿಸಿರ ಅಂತ ಹೇಳ್ಬೋದ ನಾವು ಅಂತ ಹೇಳಿದಕ್ಕೆ ಇವರು ಸಡನ್ ಆಗಿ ಅದೊಂದು ಬಾರಿ ಅಶ್ಲೀಲವಾದ ಪದನ ಬಳಸಿರೋದು ನಿಜವಾಗ್ಲೂ ನಮ್ಮ ಕರ್ನಾಟಕದ ಸಂಸ್ಕೃತಿಗೆ ಅವಮಾನ. ದೇಶದ ಒಂದ್ ಕಡೆ ಕರ್ನಾಟಕಕ್ಕೆ ಒಂದ್ ಅವಮಾನ. ಯಾಕಂದ್ರೆ ಮೂರ್ ಬಾರಿ ನಾಲ್ಕು ಬಾರಿ ಶಾಸಕರಾಗಿ ರಾಷ್ಟ್ರ ಇಂಥ ಮಾತು ಒಬ್ಬ ಮಹಿಳೆ ಬಗ್ಗೆ ಬಂದಿದೆ ಅಂದ್ರೆ ಅದು ನಿಜವಾಗ್ಲೂ ಖಂಡನೀಯ. ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಚಿವರಾಗಿ ಸೇವೆ ಸಲ್ಲಿಸಿರೋರ್ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡೋದಾದ್ರೆ ಅವರು ಬೇರೆ ಆಚೆ ಕಡೆ ಜನರಿಗೆ ಯಾವ ತರ ಗೌರವಿಸ್ತಾರೆ ಅನ್ನೋದನ್ನ ನಾವೆಲ್ಲ ನೋಡ್ಬೇಕಾಗಿದೆ. ಹಂಗಾಗಿ ಇವತ್ತು ಆ ಒಂದು ಖಂಡನೆ ಅದನ್ನು ಖಂಡಿಸಿ, ಜೊತೆಗೆ ಅಂಬೇಡ್ಕರ್ ಅವರು ನಮ್ಮ ದೇಶದ ಪ್ರಖ್ಯಾತ ನಾಯಕರಾಗಿದ್ರು, ಅವ್ರ ಬಗ್ಗೆ ಈ ತರ ಎಲ್ಲ ಹೇಳಿಕೆಗಳನ್ನ ಕೊಡ್ತಿರೋದನ್ನ ನಾವು ಖಂಡಿಸಿ ಇದರ ಪ್ರಯುಕ್ತ ಒಂದು ನಾವು ಇವತ್ತು ಹಮ್ಮಿಕೊಂಡಿದ್ದಂತ ಒಂದು ಪ್ರತಿಭಟನೆ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳು ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ನಮ್ಮ ದೇಶ ನಮ್ಮ ರಾಜ್ಯದ ರಕ್ಷಣೆಗೆ ನಾವೆಲ್ಲ ಒಗ್ಗಟ್ಟಾಗಿ ಓಡಾಡ್ಬೇಕಾಗಿದೆ. ಇವತ್ತೇನು ನಮ್ಮ ಕರ್ನಾಟಕದಲ್ಲಿ ನಮ್ಮ ಪಕ್ಷದ ಸರ್ಕಾರ ಇಟ್ಕೊಂಡು ಇಲ್ದೇ ಇರೋ ಟೀಕೆಗಳನ್ನ ಇವತ್ತು ಮಾಡ್ತಿದ್ದಾರೆ ಬಿಜೆಪಿ ಅವರು. ಇವತ್ತು ಅವ್ರಿಗೆ ಸಹಿಸಕ್ಕಾಗ್ತಿಲ್ಲ. ಕಾಂಗ್ರೆಸ್ಸಿನ ಜನಪ್ರೀತಿ ಇಡೀ ರಾಜ್ಯದಲ್ಲಿ ನಮ್ಮ ಪಕ್ಷದ ಪರವಾಗಿರೋ ಅಂತ ಅಲೆ, ಅದನ್ನ ಸಹಿಸಕ್ಕಾಗದೆ ಅವರು ವಿನಾಕಾರಣ ಟೀಕೆಗಳನ್ನ ಮಾಡ್ತಿದ್ದಾರೆ. ಅದಕ್ಕೆ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ದೆ ನಮ್ಮ ಕೆಲಸಗಳನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗಕ್ಕೆ ನೀವೆಲ್ಲ ಸಹಕಾರ ಕೊಡ್ಬೇಕು ಅಂತ ಕೇಳ್ಕೊತಾ, ಈ ತರದ ಪ್ರತಿಭಟನೆಗಳು ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಗಾರರ ಮೇಲಿರ್ಬೋದು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಟ್ಟಿರೋರ್ಬೋದು, ಸಂವಿಧಾನ ರಚನೆ ಮಾಡಿರೋರ್ಬೋದು, ದೇಶದ ಆಳಿರೋರು ಇರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದ ವಿರುದ್ಧ ಅವ್ರು ಯಾವತ್ತೇ ಏನೇ ಟೀಕೆಗಳು ಮಾಡೋದು ಅದಕ್ಕೆ ನಾವು ತಕ್ಕ ಉತ್ತರ ಕೊಡೋ ಅಂತ ಕೆಲಸ ಮಾಡೇ ಮಾಡ್ತೀವಿ.
ಅದರಲ್ಲಿ ಎರಡನೇ ಮಾತೇ ಇಲ್ಲ. ಕ- ನಾವು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಅನ್ನೋ ಪ್ರಶ್ನೆನೇ ಇಲ್ಲ ನಮ್ಮ ಹತ್ರ. ಇವತ್ತು ಏನು ಗುಂಡ್ಲುಪೇಟೆಯಲ್ಲಿ ಕಳೆದ ಒಂದು ಹದಿನೈದು ಒಂದು ವಾರದಿಂದ ಪ್ರತಿಭಟನೆ ಮಾಡಿರೋದಕ್ಕೆ ನಾನೀಗ ಪ್ರೆಸ್ ಮೀಟ್ ಕರೆದೀನಿ. ಅಲ್ಲಿ ತಕ್ಕ ಉತ್ತರವನ್ನ ಕೊಡ್ತೀನಿ. ದಯವಿಟ್ಟು ಎಲ್ಲ ಪ್ರೆಸ್ ಅವರು ಪಾರ್ಟಿ ಆಫೀಸಿಗೆ ಬರಬೇಕು.